Hi friends, welcome back to my YouTube channel. ನಾನು ನಿಮ್ಮ ಮಮತಾ ಮದೇಶ್. ಇವತ್ತು ನಾನು ಜ್ಯುವೆಲರಿ ಕಲೆಕ್ಷನ್ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಜಾಸ್ತಿ ಮಾತಾಡದೆ ತಡ ಮಾಡದೆ ಸ್ಟಾರ್ಟ್ ಮಾಡಿಬಿಡೋಣ ಬನ್ನಿ. ನಾನು ತಗೊಂಡಿರೋಂಥ ಜ್ಯುವೆಲ್ಸ್ನ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಆದರೆ ಜಾಸ್ತಿ ನಾನು ಜುವೆಲ್ಸ್ ಏನು ಇಟ್ಕೊಂಡಿಲ್ಲ, ನನ್ನ ಹತ್ರ ಇರೋಷ್ಟು ನಿಮಗೆ ಶೇರ್ ಮಾಡ್ಕೊತೀನಿ. ನೋಡಿ, ಇದು ಚೋಕರು, ಲಕ್ಷ್ಮಿ ಪೆಂಡೆಂಟ್ ಚೋಕರು. ನನಗೆ ತುಂಬ ತುಂಬ ಅಂದರೆ ಇಷ್ಟ. ಬಟ್ ನನಗೆ ಇಷ್ಟ ಇದ್ದು ನಮ್ಮ ನಮ್ಮ ಮನೆಯವ್ರ ಹತ್ರ ಅಮೌಂಟ್ ಸಾಲ್ಟೇಜ್ ಇತ್ತು. ಯಾವುದೋ ಇದಕ್ಕೋಗಿ ಎಲ್ಲ ಬಟ್ಟೆ ಎಲ್ಲ ಪರ್ಚೇಸ್ ಮಾಡಿಬಿಟ್ಟಿದ್ದು ಬರ್ಡೇಗೇನೋ ಹೋಗಿದ್ದಾಗ. ಆವಾಗ ಈ ಇದಕ್ಕೆ ಅಮೌಂಟ್ ಸಾಲ್ಟೇಜ್ ಇತ್ತು. ಅಂದರೂ ಇಲ್ಲ ಅಂತ ಅಂದ್ಕೊಂಡು ಆಮೇಲೆ ಅವರು ಪ್ಯಾಕೆಟಲ್ಲಿ ಹಂಡ್ರೆಡ್ ರುಪೀಸ್ ಎಲ್ಲೋ ಜೋಪಾನ ಮಾಡಿ ಇಟ್ಕೊಂಡಿದ್ರು. ಅದಾದಮೇಲೆ ಇದನ್ನು ಜುವೆಲ್ಸ್ನ ಬೇಕೇ ಬೇಕು ಅಂತ ತಗೊಂಡು. ಇದ್ರ ಸ್ಟೋರಿ ಅಂದರೆ ಇದಕ್ಕೆ ಲಕ್ಷ್ಮಿದು ಇಯರಿಂಗ್ಸ್ ಇದೆ, ಜುಮ್ಕ ತುಂಬ ಚೆನ್ನಾಗಿ ಕಾಣಿಸುತ್ತೆ. ವೇರ್ ಮಾಡಿದ್ರೆ ಮಾತ್ರ ಸೂಪರಾಗಿ ಕಾಣಿಸುತ್ತೆ. ತಗೊಳ್ಳೇಬೇಕು ಅಂತ ಹಠ ಮಾಡಿ ಅಂತ ತಗೊಳ್ಳಿಲ್ಲ. ಆದರೂ ನಮ್ಮ ಮನೆಯವ್ರು ಇಷ್ಟಪಟ್ಟು ಕೊಡಿಸಿದ್ದು. ಆದರೆ ಅದನ್ನು ಇನ್ನೂವರೆಗೂ ನಾನು ಹಾಳು ಮಾಡ್ಕೊಳಕ್ಕೆ ಹೋಗೋದಿಲ್ಲ. ಅದೇನಪ್ಪ ಅಂದರೆ ಒಂದು ಸಿಕ್ಸ್ ಸಿಕ್ಸ್ ಫಿಫ್ಟಿ ಸಮಥಿಂಗ್ ಇರ್ಬೋದು. ಶಾ ಅದೇನೋ ಆರ್ಡರ್ ಮಾಡಿ ತೊಗೊಳ್ಳಿಲ್ಲ, ರ್ಯಾಂಡಮಾಗಿ ಶಾಪಲ್ಲೇ ತೊಗೊಂಡೆ. ಹಾಗೆ ಇದೊಂದು ನೆಕ್ಲೆಸು ನೋಡಿ, ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಗೋಲ್ಡ್ ಬೀಟ್, ಗೋಲ್ಡ್ ಇದು ಸ್ಟೋನ್ ಇರೋದು, ಕೆಳಗಡೆ ಪರ್ಲ್ ಇರೋದು. ವೇರ್ ಮಾಡಿದ್ರಂತೂ ಮಸ್ತಾಗಿ ಕಾಣಿಸುತ್ತೆ. ನನಗಂತೂ ತುಂಬ ಇಷ್ಟ. ಇದ್ರದ್ದು ಇಯರಿಂಗ್ಸ್ ಕೂಡ ಇತ್ತು. ಇಯರಿಂಗ್ಸು ಸ್ಟೋನೆಲ್ಲ ಬಿದ್ದೋಗ್ಬಿಟ್ಟಿದೆ, ಅದಕ್ಕೆ ಸೊ ವೇರ್ ಮಾಡ್ತಾಯಿಲ್ಲ, ಅದನ್ನು ಎತ್ತಿಟ್ಬಿಟ್ಟಿದ್ದೀನಿ. ಇದು ಬಂದು ಫೈ ಫೈವ್ ಫಿಫ್ಟಿ ಸಮಥಿಂಗ್ ಇರ್ಬೋದು. ಅದನ್ನು ಎಕ್ಸಾಕ್ಟ್ ಪ್ರೈಸ್ ಗೊತ್ತಿಲ್ಲ ನನಗೆ. ಇದನ್ನು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ ನೋಡಿ. ಇದು ಒಂದು ಜುವೆಲರ್ಸ್, ನನಗೆ ಇದು ಕೂಡ ಇಷ್ಟ ಆಯಿತು. ಮಲ್ಟಿ ಕಲರ್ಸು ಇದು ಅಷ್ಟೇ, ವೇರ್ ಮಾಡಿದ್ರೆ ಫಂಕ್ಷನ್ಗೆಲ್ಲ ತುಂಬ ಟ್ರೆಂಡಿಯಾಗಿ ಲುಕ್ಕಿಯಾಗಿ ಕಾಣಿಸುತ್ತೆ. ಯಾವ ಸ್ಯಾರಿ ಹಾಕೊಂಡ್ರು ಮಸ್ತಾಗಿ ಕಾಣಿಸುತ್ತೆ, ನೋಡ್ತಾ ಇರ್ಬೋದು ನೀವು. ಇದು ಆ್ಯಕ್ಚುಲಾಗಿ ಇದೆಲ್ಲ ಫುಲ್ಲು ಪ್ಲಾಸ್ಟಿಕ್ ಬೀಡ್ಸೇ. ಇದೇನು ಜಾಸ್ತಿ ಇಲ್ಲ, budget friendly, just hundred rupees. ಇದು ಅಷ್ಟೇ ಮಾದೇಶ್ವರನ ಬೆಟ್ಟದಲ್ಲಿ ತೊಗೊಂಡಿದ್ದು ನಾವು. ಹಾಗೆ ಇನ್ನೂ ಒಂದು ಮಾದೇಶ್ವರನ ಬೆಟ್ಟದಲ್ಲಿ ತೊಗೊಂಡೆ. ಇದು ಜಸ್ಟ್ ಫಿಫ್ಟಿ ರುಪೀಸು. ಎಲ್ಲ ಕಡೆನೂ ಈಗ ಜಾಸ್ತಿ ಇದೇ ಆಗಿದೆ. ತಗೋಬೇಕು ಅಂತ ಏನು ತಗೊಳ್ಳಿಲ್ಲ, ಬಟ್ ಇದು ಪೆಂಡೆಂಟ್ ನೋಡಿ ಒಂಥರ ನನಗೆ ಇಷ್ಟ ಆಯಿತು ಲಕ್ಷ್ಮಿದು. ಆ ಕಡೆ ಈ ಕಡೆ ಪಿಕಾಕ್ ಇರೋದ್ರಿಂದ ಇಷ್ಟ ಆಯಿತು ಅಂದ್ಬಿಟ್ಟು ತಗೊಂಡೆ ಅಷ್ಟೇ. ಸುಮ್ಮನೆ ಎಲ್ಲರೂ ಸಿಂಪಲ್ಲಾಗಿ ಸಿಂಪಲ್ ಸ್ಯಾರಿ ಹಾಕ್ದಾಗ ವೇರ್ ಮಾಡ್ಬೋದು ಅಂತ. ಹಾಗೆ ಇದು ಇದು two fifty rupees, two thousand ಸಿಕ್ಸ್ಟೀನಲ್ಲಿ ತೊಗೊಂಡಿದ್ದು. ಇದ ಇನ್ನಾದರೂ ಕಲರ್ ಹೋಗಿಲ್ಲ ನೋಡಿ, ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದೀನಿ ಅಂತ. ಇದು ಎಲ್ಲ ಸ್ಯಾರಿಗೂ ಹಾಕ್ಕೊಬೋದು. ಸಿಂಪಲ್ ಸ್ಯಾರಿ ಆಗಿ ರೇಷ್ಮೆ ಸೀರೆ ಎಲ್ಲದಕ್ಕೂ ಚೆನ್ನಾಗಿ ಕಾಣಿಸುತ್ತೆ. ಇದು ಮಲ್ಟಿ ಕಲರ್ಸ್ ಬೀಡ್ಸ್ ಇರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಹಾಗೆ ಹೈಲೈಟ್ ಆಗುತ್ತೆ. ಇದನ್ನು ಕೂಡ ನಾನು ಯಾವುದೇ ಥರ ಡ್ಯಾಮೇಜ್ ಆಗ್ದಂಗೆ ತುಂಬ ಚೆನ್ನಾಗಿ ಸೇಫ್ ಮಾಡ್ಕೊಂಡಿದ್ದೀನಿ. ಇದು ಇದು ಒಂದು ಪರ್ಲ್ ಮತ್ತು ಪೆನ್ ಲಕ್ಷ್ಮಿ ಪೆಂಡೆಂಟ್ಸ್ ಸರ ಇದು ನೋಡಿ. ಬಟ್ ಇದು ಸ್ವಲ್ಪ ಮ್ಯಾಟ್ ಫಿನಿಶ್ ಇತ್ತು, ಸೊ ಕಲರ್ ಸ್ವಲ್ಪ ಇಲ್ಲಿ ಲಕ್ಷ್ಮೀದು ಫೇಸ್ ಹತ್ರ ಮತ್ತು ಸ್ಯಾರಿ ಹತ್ರ ಕಲರ್ ಫೇಲ್ಡ್ ಆದಂಗಿದೆ. ಇದು ಸಿಂಗಲ್ಲು, ಇದಕ್ಕೇನು ಇಯರಿಂಗ್ಸ್ ಬಂದಿರಲಿಲ್ಲ. ಇದು ತ್ರೀ ಹಂಡ್ರೆಡ್ ಸಮಥಿಂಗ್, ಇದು ಶಾಪಲ್ಲೇ ತೊಗೊಂಡಿದ್ದು ನಾನು. ಹಾಗೆ ಇದು ಒನ್ ಟೈಮಲ್ಲಿ ಟ್ರೆಂಡಿ ಇತ್ತು ಇಯರಿಂಗ್ಸು, ಸಾರಿ ನೆಕ್ ಚೈನು ನೋಡಿ, ಆವಾಗ ತೊಗೊಂಡಿದ್ದಿದ್ದು. ಇದು ಕೂಡ ಅಷ್ಟೇ ಸ್ಯಾರಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ, ನಂಗೆ ಇಷ್ಟ ಆಯಿತು ಅಂತ ತಗೊಂಡಿದ್ದೆ. ಹಾಗೆ ಈಗ ಮಗಳಾಗಿದ್ದಾಳಲ್ಲ, ಮಗಳು ಕೂಡ ಹಾಕೊತಾಳೆ ಅಂತ ತಗೋ ತಗೊಂಡಿದ್ದು. ಇದು ಚೆನ್ನಾಗಿದೆ. ಇದು ನನ್ನ ಮಗಳು ಅಂತಲ್ಲ, ನಾನು ಮ್ಯಾರೇಜ್ ಆಗೋಕ್ಕೂ ಮುಂಚೆನೇ ತೊಗೊಂಡಿದ್ದು. ಇದು ಕೂಡ ನಾನು ಮ್ಯಾರೇಜ್ ಆಗಿ ಫೈವ್ ಇಯರ್ಸ್ ಆಯಿತು, ಫೈ ಬಿಫೋರ್ ಫೈವ್ ಇಯರ್ಸ್ ತೊಗೊಂಡಿದ್ದಿದ್ದು ನೋಡಿ. ಇನ್ನಾದರೂ ಒಂಚೂರು ಕಲರ್ ಫೇಲ್ ಆಗಿಲ್ಲ, ಅಷ್ಟೇ ಚೆನ್ನಾಗಿ ಸೇಫ್ಟಿ ಮಾಡಿದ್ದೀನಿ. ಮತ್ತು ಇನ್ನೊಂದು ಇದು ಕೂಡ ಅಷ್ಟೇ, ಇದು ಮ್ಯಾರೇಜ್ ಮುಂಚೆ ತೊಗೊಂಡಿದ್ದು. ಇದು ಅಷ್ಟೇ ಟೂ ತೌಸಂಡ್ ಫಿಫ್ಟೀನಲ್ಲಿ ತೊಗೊಂಡಿದ್ದು. ಟೂ ತೌಸಂಡ್ ಫಿಫ್ಟೀನಲ್ಲಿ ಸ್ವಲ್ಪ ಕಲರ್ ಫೇಲ್ ಆಗಿದೆ. ಅಂದರೆ ಇದು ಜಾಸ್ತಿ ವೇರ್ ಮಾಡಲ್ಲ ನಾನು, ಇದೊಂದು ಫೈವ್ ಟೈಮ್ಸ್ ಅಷ್ಟೇ ವೇರ್ ಮಾಡಿರೋದು. ಇದು ಚೆನ್ನಾಗಿ ಕಾಣಿಸುತ್ತೆ ನೋಡಿ, ತುಂಬ ಇಷ್ಟ ಆಯಿತು ಅಂತ ತಗೊಂಡೆ. ಇದು ಫೋರ್ ಹಂಡ್ರೆಡ್ ಇರ್ಬೋದೇನೋ, ನೆನಪಿಲ್ಲ, ಮರ್ತೋಗ್ಬಿಟ್ಟಿದ್ದೀನಿ ನಾನು. ಹ್ಞೂ ಹಾಗೆ ಇದೊಂದು ಪರ್ಲ್, ಇದು ಹಳೇ ಟ್ರೆಂಡಿ, ಹಳೇ ಕಾಲದ್ದು ಕಾಸಿನ ಸರ ಇರುತ್ತಲ್ಲ, ಆ ಥರ ಡಿಸೈನಲ್ಲಿ ಮಾಡಿದ್ದಾರೆ ಇದು. ಮೇಲೆ ಪರ್ಲ್ ವರ್ಕು, ಆಮೇಲೆ ಸ್ಟೋನ್ ವರ್ಕು, ಬೀಡ್ಸು. ಹಾಗಾಗಿ ಇದು ಒಂಥರ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಲೈಕ್ ಮಾಡಿ ತೊಗೊಂಡೆ. ಇದು ಜಸ್ಟ್ ಟೂ ಹಂಡ್ರೆಡ್ ರುಪೀಸ್ ಅಷ್ಟೇ. ಇದಕ್ಕೆ ಇಯರಿಂಗ್ಸ್ ಬಂದಿದೆ, ತೋರಿಸ್ತೀನಿ ನೋಡಿ. ಇದು ಕೂಡ ಸ್ಯಾರಿ ವೇಲ್ ಸ್ಯಾರಿ ಬ್ಲ್ಯಾಕ್ ಸ್ಯಾರಿ ಮೇಲೆ ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಇಷ್ಟ ಆಗಿ ತೊಗೊಂಡೆ. ಮತ್ತು ಮತ್ತೊಂದಿದೆ.
ಹಾಗೆ ಇದು ಒಂದು ನೆಕ್ ಪೀಸಸ್ಸು. ಇದು ನಾನೇ ಮಾಡಿರೋಂಥದ್ದು. ಇದು ನೋಡಿ, ಇದು ನಾನೇ ಮಾಡಿರೋದು. ಇದು ಈಗ ಒಂದು ಸ್ವಲ್ಪ ದಿನದ ಹಿಂದೆ ಎಲ್ಲ ಸಿ ಸಿಲ್ಕ್ ಥ್ರೆಡ್ಡಿಂದ ಜುವೆಲ್ಸ್ ಮಾಡ್ತಾಯಿದ್ರು. ಅದು ಸ್ವಲ್ಪ ಟ್ರೆಂಡಿಯಾಗಿತ್ತು. ಆವಾಗ ನಾನು ಒಂದು ಟ್ರೈ ಮಾಡಿದ್ದೆ ಆ ಜುವೆಲ್ಸ್. ಇದು ಇದು ಕೂಡ ಅಷ್ಟೇ ಚೆನ್ನಾಗಿ ಕಾಣಿಸುತ್ತೆ. ಇದು ಸ್ಯಾ ಸಿಂಪಲ್ ಸ್ಯಾರಿಗೆಲ್ಲ ವೇರ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇದು ನಾನೇ ಮಾಡಿರೋಂಥ ಜುವೆಲ್ಸು. ಹಾಗೆ ಈಗ ರೀಸೆಂಟ್ಲಿ ಒಂದು ಪರ್ಚೇಸ್ ಮಾಡಿದ್ದೆ.
ಮಮ್ಮಿ, ಅದೇನದು?
ಇದು ಆರ್ಟಿಫಿಷಿಯಲ್ ಜ್ಯುವೆಲ್ಲರಿ ಅಲ್ಲ, ಸಿಲ್ವರ್ ಜ್ಯುವೆಲ್ಲರಿ, ಗೋಲ್ಡ್ ಫಿನಿಶಿಂಗು ನೋಡಿ. ನನಗೆ ಈ ಥರ ಈ ಗ್ರೀನ್ ಕಲರ್ ಕ್ರಿಶ್ ಕ್ರಿಸ್ಟಲ್ ಬೀಡಲ್ಲಿ ಮತ್ತು ಇದೇ ಥರ ಪೆಂಡೆಂಟ್ ಬೇಕು ಅಂತ ನಾನು ಹೇಳಿ ಮಾಡಿಸ್ಕೊಂಡಿದ್ದು. ಇದು ಹಳೆ ಕಾಲದಲ್ಲಿ ನಾಗರು ಅಂತ ಹೇಳ್ತಿದ್ರು, ಆ ಥರ ಇದು ಪೆಂಡೆಂಟು ನನಗೆ ತುಂಬ ಇಷ್ಟ. ಇದು ನಮ್ಮ ಅಮ್ಮನ ಹತ್ರ ಇತ್ತಂತೆ. ಆದರೆ ಅವರು ಆ ಟೈಮಲ್ಲಿ ಒನ್ಸ್ ಅಪಾನ್ ಎ ಟೈಮು ಏನೋ ಪ್ರಾಬ್ಲಮಿಂದ ನಮ್ಮ ಅಜ್ಜಿ ಸೇಲ್ ಮಾಡಿಬಿಟ್ರಂತೆ. ಸೊ ಅದ್ರ ಸೆಂಟಿಮೆಂಟಲ್ಲಿ ನಾನು ನಮ್ಮ ಅಮ್ಮನ ಸೆಂಟಿಮೆಂಟಲ್ಲಿ ನಾನು ಸಿಲ್ವರಲ್ಲಿ ಮಾಡಿಸ್ಕೊಂಡಿದ್ದೀನಿ, ಇದನ್ನು ಗೋಲ್ಡಲ್ಲಿ ಮಾಡಿಸ್ಕೋಬೇಕು ಅಂತ. ಹಾಗೆ ಒಂದು ಡಿಸಪಾಯಿಂಟ್ಮೆಂಟ್ ಏನಂದರೆ ಇದಕ್ಕೆ ಇಯರಿಂಗ್ಸು ಕೂಡ ಮಾಡಿಸ್ಕೊಂಡಿದ್ದೆ ನೋಡಿ. ಇದು ಅಷ್ಟೇ ಸಿಲ್ವರ್ ಇಯರಿಂಗ್ಸು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಬಟ್ ನನ್ನ ಮಗ ಈಗ ಜಸ್ಟು ವಿಡಿಯೋ ಮಾಡುವಾಗ ಮುಂಚೆ ಇದನ್ನು ಇಯರಿಂಗ್ಸ್ದು ಥ್ರೆಡ್ಡು ಮುರಿದು ಬಿಟ್ಟಿದ್ದಾನೆ. ಈಗ ಇದನ್ನು ಒಳಗಡೆ ಇರೋದು ತೆಗೆಸಿ ಅದನ್ನು ಮತ್ತೆ ಅದಕ್ಕೆ ಥ್ರೆಡ್ ತಗೋಬೇಕು. ಅದೊಂದು ಬೇಜಾರಾಯ್ತು. ಈಗ ಏನು ಮಾಡೋಕ್ಕಾಗಲ್ಲ, ಬೈದರೆ ಬೈಸ್ಕೊತಾರೆ, ಹೊಡೆದ್ರೆ ಹೊಡ್ಸ್ಕೊತಾರೆ. ಮತ್ತು ಈಗ ರೀಸೆಂಟ್ಲಿ ಇದನ್ನೊಂದು ಪರ್ಚೇಸ್ ಮಾಡಿದೆ ನಾನು ಹೊಗೇನಕಲ್ ಫಾಲ್ಸ್ಗೆ ಹೋಗುವಾಗ ತೊಗೊಂಡಿದ್ದ ಜುಮ್ಕ. ಇದು ಅಷ್ಟೇ ಡ್ರೆಸ್ಗೆ ಸ್ಯಾರಿಗೆಲ್ಲ ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಲೈಕ್ this earrings ಅಂತ ಹೇಳ್ಬೋದು. ಹಾಗೆ ಇದು ಈ ಇಯರಿಂಗ್ಸ್ ಬಂದು ನಾನು ಹರಿಯಾಣಗೆ ಹೋಗಿದ್ದೆ ಒಂದು ಸಲ, ಅದು ಎರಡು ಸಾವಿರದ ಹದಿನೇಳರಲ್ಲಿ ಹರಿಯಾಣಗೆ ಹೋಗಿದ್ದೆ, ಡೆಲ್ಲಿ ಹತ್ರ. ಆವಾಗ ತೊಗೊಂಡಿದ್ದ earrings. One time ear wear ಮಾಡಿಲ್ಲ, ಇದನ್ನು ಹಾಗೆ ಇಟ್ಕೊಂಡಿದ್ದೀನಿ. ಒಂದು ಸಲ ಯಾವಾಗಾದ್ರು ವೇರ್ ಮಾಡಬೇಕು. ನೆಕ್ಸ್ಟು ಈಗ ಇದು ಕೂಡ ಅಷ್ಟೇ ರೀಸೆಂಟ್ಲಿ ಪರ್ಚೇಸ್ ಮಾಡಿದ್ದು. ಇದು ಡ್ರೆಸ್ಗೆ ಜೀನ್ಸ್ಗೆಲ್ಲ ಚೆನ್ನಾಗಿ ಕಾಣಿಸುತ್ತೆ ಅಂತ ತೊಗೊಂಡಿದ್ದು. ಇದು ಮೈಸೂರಲ್ಲೇ ತೊಗೊಂಡಿದ್ದು.
ಇದು ಎಷ್ಟಂದರೆ ಒಂದು ಫಾರ್ಟಿ ರುಪೀಸ್ ಅಷ್ಟೇ ಇದು. ಈ ಈ ಇಯರಿಂಗ್ಸು ಫಿಫ್ಟಿ, ಇದು ಸೇಮ್ ಫಿಫ್ಟಿ ರುಪೀಸು ಇದು. ಹಾಗೆ ಇದು ಅಷ್ಟೇ, ಡೆಲ್ಲಿಗೆ ಹೋದಾಗ ತಗೊಂಡಿದ್ದು. ಇದು ಡೆಲ್ಲಿಗೆ ಹೋದಾಗ ಒಂದು ಒಂದು ಜೊತೆ ಸ್ಲಿಪ್ಪರು, ಮಿಡಿ ಮತ್ತು ಒಂದು ಮೂರು ನಾಲ್ಕು ಟೀ ಶರ್ಟು, ಇದೊಂದು ಪೆಂಡೆಂಟ್ ಸಿಂಪಲ್ ಚೈನ್ ಯೂಸ್ ಮಾಡಿದ್ದೆ, ತಗೊಂಡಿದ್ದೆ. ಇದು ಕೂಡ ಅಷ್ಟೇ, ನನಗೆ ಇದೆಲ್ಲ ಸ್ಟೋನ್ ಬಿದ್ದೋಗಿದೆ, ಬಟ್ ಡೆಲ್ಲಿಗೆ ಹೋಗಿದ್ದೆ ಅನ್ನೋ ನೆನಪಲ್ಲಿ ಇಟ್ಕೊಂಡಿದ್ದೀನಿ. ಇದು ನೆಕ್ಸ್ಟ್ ಬಂದು ನಾನು ಆಗಲೇ ತೋರಿಸಿದ್ನಲ್ಲ ಬೀಡ್ಸ್ದು ನೆಕ್ ಚೈನು, ಅದಕ್ಕೆ ಮ್ಯಾಚು ಇಯರಿಂಗ್ಸ್ ಬಂದಿತ್ತು ಅದಕ್ಕೇ. ಹಾಗೆ ನೆಕ್ಸ್ಟ್ ಇದಂತೂ ಈ ಇಯರಿಂಗ್ಸ್ ಅಂದರೆ ನಂಗೆ ತುಂಬಾ ಇಷ್ಟ. ಇದು
ಅದೇ ಪಿಕಾಕ್ತು.
ಪಿಕಾಕ್ ಟೈಪು, ಎಲ್ಲೋ ಸಿಗ್ತಾ ನೋಡಿ.
ಅದೇ ಪಿಟೆತ್ತು.
ಇಯರಿಂಗ್ಸು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ, ನಂಗೆ ತುಂಬಾ ಇಷ್ಟ.
ಪಿಕಾಕು.
ಫಿಫ್ಟಿ ರುಪೀಸ್ ಅಷ್ಟೇ.
ಪಿಟೆತ್ತು. ಪಿಕಾಕು.
ಫಸ್ಟು ತೋರಿಸಿದ್ನಲ್ಲ ನೆಕ್ಲೆಸು ಬೆಂಗಳೂರಲ್ಲಿ ಪರ್ಚೇಸ್ ಮಾಡಿದ್ದೆ ಅಂತ, ಅದಕ್ಕೆ ತೊಗೊಂಡಿದ್ದು, ಅದಕ್ಕೆ ಬಂದಿದ್ದಿದ್ದು ಇಯರಿಂಗ್ಸು.
ಪಿಕಾಕು. ಪಿಪೆ ಪಿಪೆತ್ತು.
ಸ್ವಲ್ಪ ಸ್ಟೋನ್ ಎಲ್ಲ ಬಿದ್ದಾಗಿದೆ, ಕಲರು ಕಲರ್ ಸ್ವಲ್ಪ ಡಿಮ್ ಆಗಿಬಿಟ್ಟಿದೆ.
ಪಿಕಾಕು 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 ಪಿಕಾಕ್.
ಆ್ಯಂಟಿಕ್ ಪೀಸಸ್ ಇಯರಿಂಗ್ಸು ಇದು ಕೂಡ ಡೆಲ್ಲಿಲೇ ಪರ್ಚೇಸ್ ಮಾಡಿದ್ದು. ಇದು ಎಷ್ಟು ನೆನಪಿಲ್ಲ ನನಗೆ, ಮರ್ತೋಗ್ಬಿಟ್ಟಿದ್ದೀನಿ ಇದನ್ನು ಎಷ್ಟು ಅಮೌಂಟು ಅಂತ. ಹಾಗಾಗಿ ಫಸ್ಟು ಲಾಸ್ಟ್ ಟೈಮು ಒಂದು ನೆಕ್ಲೆಸ್ ತೋರಿಸಿದ್ನಲ್ಲ, ಅದರದ್ದು ಇಯರಿಂಗ್ಸ್ ಇದು. ನನಗೆ ಫಸ್ಟೆಲ್ಲ ನಾನು ಯಾವುದೇ ಡ್ರೆಸ್ಸು ಆಗಲಿ ಸ್ಯಾರಿ ತೊಗೊಂಡ್ರೆ ಎರಡೆರಡು ಜೊತೆ ಅದಕ್ಕೆ ಮ್ಯಾಚಿಂಗ್ ತೊಗೊತಾ ಇದ್ದೆ. ಇಯರಿಂಗ್ಸ್ದು ಸಖತ್ತು ಕ್ರೇಜ್ ಇತ್ತು, ಈಗ ಬಿಟ್ಬಿಟ್ಟಿದ್ದೀನಿ ನಾನು. ಮೊದಲೆಲ್ಲ ಸಖತ್ತು ಇಯರಿಂಗ್ಸ್ ಪರ್ಚೇಸ್ ಮಾಡ್ತಿದ್ದೆ, ಸುಮಾರು ಜನಕ್ಕೆ ಕೊಟ್ಬಿಟ್ಟಿದ್ದೀನಿ ಇಯರಿಂಗ್ಸ್ಗಳನ್ನ. ಹಾಗೆ ಇದು ಒಂದು ಇಯರಿಂಗ್ಸು ಚೆನ್ನಾಗಿದೆ, ಇದು ಕೂಡ ಸ್ವಲ್ಪ ಲುಕ್ಕಿಯಾಗಿ ಕಾಣಿಸುತ್ತೆ. ಇದೊಂದು ಇಯರಿಂಗ್ಸು ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸ್ಯಾ ನೆಕ್ ಪೀಸಸ್ ಹಾಕಲಿಲ್ಲ ಅಂತಂದರೂ ಸಿಂಪಲ್ ಸ್ಯಾರಿ ಹಾಕಿದಾಗ ಈ ಇಯರಿಂಗ್ಸ್ ಹಾಕಿದ್ರೆ ತುಂಬ ಹೈಲೈಟಾಗಿ ಕಾಣಿಸುತ್ತೆ. ಹಾಗೆ ಇದು ಟೂ ತೌಸಂಡ್ ಟ್ವೆಲ್ಲಲ್ಲಿ ತೊಗೊಂಡಿದ್ದು ಇಯರಿಂಗ್ಸು, ನಾನು ಇನ್ನೂ ಇಟ್ಕೊಂಡಿದ್ದೀನಿ. ಟೂ ತೌಸಂಡ್ ಟ್ವೆಲ್ಲಲ್ಲಿ ತೊಗೊಂಡಿದ್ದು ಈ ಇದು. ನನ್ನ ನಾನು ನನ್ನ ಫ್ರೆಂಡು ಒಂದೇ ಥರ ಪರ್ಚೇಸ್ ಮಾಡಿದ್ದು, ಬಟ್ ಇದುವರೆಗೂ ನಾನು ಕಳ್ಕೊಂಡಿಲ್ಲ ಈ ಇಯರಿಂಗ್ಸು, ಕಳ್ಕೊಂಡಿಲ್ಲ, ಇದು ಇನ್ನೂ ಇಟ್ಕೊಂಡಿದ್ದೀನಿ.
ಅದೇ ಪಾರ್ಲರ್ಗೆ ಹೋಗ್ಬೇಕು. ಪಾರ್ಕು.
ಇದು ಕೂಡ ಅಷ್ಟೇ, ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಂಗೆ ತುಂಬಾ ಇಷ್ಟ ಈ ಇಯರಿಂಗ್ಸ್ ಕೂಡ.
ಅದೇ ಪಾರ್ಲರ್ಗೆ
ಹಾಗೆ ಈ ಇಯರಿಂಗ್ಸ್ ಬಂದು ನಾನು ಒಂದು ಸಲ ರಿಲೇಷನ್ ಮನೆಗೆ ಹೋದಾಗ ಅವಿನ್ಯೂ ರೋಡಲ್ಲಿ ಒಂದು ಶಾಪಲ್ಲಿ ಪರ್ಚೇಸ್ ಮಾಡಿದ್ದು ಇಯರಿಂಗ್ಸು. ಇದು ಟೂ ಫಿಫ್ಟಿ, ತುಂಬ ಚೆನ್ನಾಗಿತ್ತು. ಸ್ವಲ್ಪ ಕಲರ್ ಫೀಲ್ ಆಗಿಬಿಟ್ಟಿದೆ, ಬಟ್ ಕ್ರಿಸ್ಟಲ್ ಬೀಡ್ಸ್ ಎಲ್ಲ ಹಾಗೆ ಇದೆ, ಸಖತ್ತಾಗಿ ಕಾಣಿಸುತ್ತೆ ಇದು ಇಯರಿಂಗ್ಸು. ಇಷ್ಟಪಟ್ಟು ತಗೊಂಡೆ, ಅದಕ್ಕೆ ಇದನ್ನು ಕಳ್ಕೊಂಡಿಲ್ಲ. ರಿಲೇಟಿವ್ಸ್ ಮನೆಗೆ ಹೋಗಿದ್ನಲ್ಲ, ಅದರ ನೆನಪಿಗಿರಲಿ ಅಂತ ಇಟ್ಕೊಂಡಿದ್ದೀನಿ. ಹಾಗೆ ಇದೆಲ್ಲ ಮೊದಲೆಲ್ಲ ಟ್ರೆಂಡಿಲಿತ್ತು ಈ ಓಲೆ, ನಿಮಗೂ ಗೊತ್ತಿರೋ ಹಾಗೆ. ನೋಡಿ, ಹಾರ್ಟ್ ಶೇಪ್ ಓಲೆ, ಸಿಂಪಲಿ. ಹಾಗೆ ಇದು ನನ್ನ ಮಗಳಿಗೆ ಅಂತ ತಗೊಂಡಿರೋ ನೆಕ್ ಪೀಸಸ್ಸು, ಸಿಂಪಲ್,
ಚೆನ್ನಾಗೈತೆ,
ನನ್ನ ಮಗಳಿಗೋಸ್ಕರ ತಗೊಂಡಿದ್ದು, ಸುಮ್ಮನೆ ಇಟ್ಕೊಂಡಿದ್ದೀನಿ.
ಚೆನ್ನಾಗೈತೆ.
I hope ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಏನು ಮಾಡಬೇಕು ಹೇಳಿ? ಲೈಕ್ ಮಾಡಬೇಕು. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ನನ್ನ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. Take care, bye.